ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು 8th class science chapter 4 combustion and flame, ದಹನ ಮತ್ತು ಜ್ವಾಲೆ. ಕಂಬಷನ್ ಅಂದರೆ ದಹನ, ಫ್ಲೇಮ್ ಅಂದರೆ ಜ್ವಾಲೆ. ಇದರಲ್ಲಿ ಇಂಡೈರೆಕ್ಟ್ ಮತ್ತು ಟ್ವಿಸ್ಟೆಡ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ವಿ. ಪಾರ್ಟ್ 2 ಸೆಕ್ಷನ್, ಕ್ಲಿಷ್ಟಕರವಾದಂತಹ ಪ್ರಶ್ನೆಗಳು. ಇದೆಲ್ಲ ನಾನು ಟೆಕ್ಸ್ಟ್ ಬುಕ್ ಇನ್ಸೈಡಿಂದ ತೆಗೆದಿರುವಂತಹ ಕ್ವಶನ್ಸು, ನಿಮಗೆ ತುಂಬ ಉಪಯೋಗ ಆಗುತ್ತೆ ಎಕ್ಸಾಮ್ಸ್ಗೆ, ಓಕೆನಾ? ಅದರದ್ದೇ ಕಂಟಿನ್ಯೂಷನ್ ಭಾಗ ಪಾರ್ಟ್ 3 ಇವತ್ತು ಅದನ್ನು ಡಿಸ್ಕಸ್ ಮಾಡೋಣ. See the first question. In which gas is better for using fuels in automobiles? ಇಲ್ಲಿ ಆಟೋಮೊಬೈಲ್ಗಳಿಗೆ ಬಳಸಲು ಯಾವ ಇಂಧನ ಉತ್ತಮವಾದದ್ದು ಅಂತ, ಅಥವಾ ವಾಹನಗಳಿಗೆ ಬಳಸಲು ಯಾವ ಇಂಧನ ಉತ್ತಮವಾದದ್ದು ಅಂತ ಕ್ವಶನ್ ಕೇಳಿದ್ದಾರೆ. See the answer. CNG is better for using as fuels in automobiles. ಹಾಗಂದ್ರೆ ಏನರ್ಥ? CNG compressed natural gas ಅಂತ ಕರಿತೀವಿ, ಓಕೆನಾ? ಇದನ್ನು ನಾನು ಲಾಸ್ಟ್ ಕ್ಲಾಸಲ್ಲೂ ಬರೆದಿದ್ದೀನಿ, ಇಲ್ಲಿ ಮಿಸ್ ಮಾಡಿದ್ದೀನಿ, ಇಲ್ಲೂ ಟೈಪ್ ಮಾಡಿಬಿಡ್ತೀನಿ, ಮಿಸ್ ಆಗಿದೆ ಅದು. ಸೊ ಇನ್ನೊಮ್ಮೆ ಬರೆಯೋಣ. ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್, ಅದನ್ನು ಸಂಕುಚಿತ ಅನಿಲ ಅಂತ ಕರಿತೀವಿ. ಅದು ವಾಹನಗಳಿಗೆ ಉತ್ತಮವಾದಂಥ ಇಂಧನ ಅಂತ ಹೇಳ್ತಾ ಇದ್ದಾರೆ. See the second question. Why water is also not suitable for fires involving oils and petrols? ಹಾಗಂದ್ರೆ ಕ್ವಶನ್ನು, ತೈಲ ಮತ್ತು ಪೆಟ್ರೋಲ್ ಬಳಸಿ ಬೆಂಕಿ ಹಚ್ಚಲು ನೀರು ಏಕೆ ಸೂಕ್ತವಲ್ಲ? ಅಂದರೆ ತೈಲ ಮತ್ತು ಪೆಟ್ರೋಲ್ ಥರ, ಓಕೆನಾ? ಈಗ ಪೆಟ್ರೋಲಿಂದ ನಾವು ಬೆಂಕಿ ಹತ್ತಿಸ್ಬೋದು, ಎಣ್ಣೆಗಳಿಂದ ಬೆಂಕಿ ಹಚ್ಚಿಸ್ಬೋದು, ಆದರೆ ನೀರಿನಿಂದ ಯಾಕೆ ನಾವು ಹಚ್ಚೋದಕ್ಕಾಗೋದಿಲ್ಲ ಬೆಂಕಿಯನ್ನು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. See the answer. Because water is heavier than oil, so it sinks below the oil and oil keeps burning on the top, so that. ಓಕೆನಾ? ಹಾಗಂದ್ರೆ ಏನಕ್ಕೆ ನಾವು ನೀರಿನಿಂದ ಬೆಂಕಿ ಹಚ್ಚೋದಕ್ಕೆ ಸಾಧ್ಯ ಇಲ್ಲ ಅಂದರೆ, because water is heavier than oil, ಎಣ್ಣೆಗಿಂತ ನೀರು ಅಧಿಕ ತೂಕವಿದೆ, ಓಕೆನಾ? ಭಾರ ಇರುತ್ತೆ, ಅದಕ್ಕೋಸ್ಕರ it sinks below the oil. ಆದ್ದರಿಂದ ಏನು, ನೀರು ಕೆಳಗಡೆ ಉಳಿದಿರುತ್ತೆ, ಮುಳುಗಿರುತ್ತೆ, ಎಣ್ಣೆ ಮೇಲೆ ತೇಲ್ತಾ ಇರುತ್ತೆ. ಆದ್ದರಿಂದ ಏನು, ಎಣ್ಣೆ ಮೇಲ್ಭಾಗದಲ್ಲಿ ಉಳಿಯುತ್ತೆ. ಆದ್ದರಿಂದ ನಾವು ನೀರಿನಿಂದ ಬೆಂಕಿಯನ್ನು ಹಚ್ಚಿಸೋದಕ್ಕೆ ಸಾಧ್ಯ ಇಲ್ಲ. ಇನ್ನೂ ನಿಮಗೆ ನಿಧಾನವಾಗಿ ಹೇಳ್ಬೇಕಂದ್ರೆ ಒಂದು ಗಾಜಿನ ಲೋಟವನ್ನು ತಗೊಳ್ಳಿ, ನೀರನ್ನು ಹಾಕಿ, ಇಲ್ಲ ಫಸ್ಟ್ ಆಯಿಲನ್ನೇ ಹಾಕಿ, ಆಮೇಲೆ ನೀರನ್ನು ಹಾಕಿ, ಯಾವುದು ಕೆಳಭಾಗಕ್ಕೆ ಹೋಗುತ್ತೆ ಯಾವುದು ಮೇಲ್ಭಾಗಕ್ಕೆ ಹೋಗುತ್ತೆ ಅಬ್ಸರ್ವ್ ಮಾಡಿ. ಸಾಮಾನ್ಯವಾಗಿ ನೀರು ಕೆಳಭಾಗಕ್ಕೆ ಹೋಗುತ್ತೆ, ಎಣ್ಣೆ ಮೇಲ್ಭಾಗಕ್ಕೆ ಹೋಗುತ್ತೆ. ಓಕೆನಾ? ಹಾಗಂದ್ರೆ ಅರ್ಥ ನೀರಿನ ಭಾರ ಎಣ್ಣೆಯ ಭಾರಕ್ಕಿಂತ ಜಾಸ್ತಿ, ಆದ್ದರಿಂದ ನೀರು ಕೆಳಭಾಗದಲ್ಲಿರುತ್ತೆ, ಎಣ್ಣೆ ಮೇಲ್ಭಾಗದಲ್ಲಿರುತ್ತೆ. ಆದ್ದರಿಂದ ನಾವು ನೀರಿನಿಂದ ಬೆಂಕಿಯನ್ನು ಹಚ್ಚಿಸಲು ಸಾಧ್ಯವಿಲ್ಲ, ಎಣ್ಣೆಯಿಂದ ಬೆಂಕಿ ಹಚ್ಚಿಸಬಹುದು. ಇದು ವೈಜ್ಞಾನಿಕ ಕಾರಣ. ಓಕೆನಾ? ನೀರಿನ ಭಾರ ಎಣ್ಣೆಯ ಭಾರಕ್ಕಿಂತ ಜಾಸ್ತಿ, ಅದಕ್ಕೆ ನೀರು ತಳಭಾಗದಲ್ಲಿರುತ್ತೆ, ಎಣ್ಣೆ ಮೇಲ್ಭಾಗದಲ್ಲಿರುತ್ತೆ. ಆದ್ದರಿಂದ ಬೆಂಕಿಯನ್ನು ಹಚ್ಚಿಸಲು ಸಾಧ್ಯವಿಲ್ಲ. ಓಕೆನಾ? ಇದು ಪ್ರಯೋಗ ಮಾಡಿ ನೋಡಿ ನೀವೇನೆ. See this third question. Why carbon dioxide and petrol is used as a fire extinguisher in electrical equipment? Last ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ. ವಿದ್ಯುತ್ ಉಪಕರಣಗಳಲ್ಲಿ ಬೆಂಕಿಯನ್ನು ಹತ್ಕೊಂಡ್ರೆ ಅದನ್ನು ನಂದಿಸೋದಕ್ಕೆ, ಆಫ್ ಮಾಡೋದಕ್ಕೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಪೆಟ್ರೋಲನ್ನು ಬಳಸ್ತೀವಿ, ನೀರನ್ನು ಬಳಸಲ್ಲ ಅಂತ. ಯಾಕೆ ಅಂತ ಕ್ವಶನ್ ಕೇಳಿದ್ದಾರೆ. ಯಾಕೆ ಅದನ್ನೇ ಫೈರ್ ಎಕ್ಸ್ಟಿಂಗ್ವಿಷರ್ ಆಗಿ, ಅಗ್ನಿಶಾಮಕ ಉಪಕರಣವಾಗಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಪೆಟ್ರೋಲನ್ನೇ ಯಾಕೆ ಬಳಸ್ತೀವಿ ಅಂತ ಕ್ವಶನ್ ಕೇಳಿದ್ದಾರೆ. ಓಕೆನಾ? See the answer. Because carbon dioxide being heavier than oxygen, the contact between fuel and oxygen is cut off. The fire is controlled so that. Okay, ಹಾಗಂದ್ರೆ ಅರ್ಥ ಇಲ್ಲೂ ಅಷ್ಟೇ, carbon dioxide being heavier than oxygen, carbon dioxide ಆಕ್ಸಿಜನ್ಗಿಂತ ತುಂಬ ಭಾರವಾಗಿರುತ್ತೆ. ನಿಮಗೆ ಭಾರ ಅಂದ್ರೇನೆ ಗೊತ್ತಾಗುತ್ತೆ. ನೀವು ನಿಮ್ಮ ಮೇಲೆ ಒಂದು ಬೆಂಡನ್ನು, ಥರ್ಮಾಕೋಲ್ ಶೀಟನ್ನು ಹಾಕಿದ್ರೆ ನಿಮ್ಗೆ ಏನೂ ಅನ್ಸಲ್ಲ, ಸುಮ್ಮನೆ ಕೂತಿರ್ತೀರ. ಅದೇ ನಿಮಗೆ ಒಂದು ಕಬ್ಬಿಣದ್ದು ಮರದ ಬಾಗಿಲನ್ನು, ತುಂಡನ್ನು ಹಾಕಿದ್ರೆ ನಿಮ್ಗೆ ಏನು ಅನ್ಸುತ್ತೆ? ಭಾರ ಅನ್ಸುತ್ತೆ, ನಿಮಗೆ ಅದಕ್ಕೆ ಎಫೆಕ್ಟ್ ಆಗುತ್ತೆ, ಹೌದಲ್ವಾ? ಅದೇ ಥರ ಇಲ್ಲೂ ಅಷ್ಟೇ, ಕಾರ್ಬನ್ ಡೈಆಕ್ಸೈಡು ಆಕ್ಸಿಜನ್ಗಿಂತ ತುಂಬ ಭಾರವಾಗಿರುತ್ತೆ, ಹೆವಿ ಇರುತ್ತೆ. ಈಗ ನೀವು ಮಣ್ಣಿ ಒಂದು ಏನು ಒಂದು ಕ್ಯಾಂಡಲನ್ನು ಹಚ್ಚಿಡಿ, ಉರಿತಾ ಇರುತ್ತೆ, ಅದನ್ನು ನೀವು ಕೈಯಲ್ಲಿ ಹಾರಿಸ್ಬೋದು. ಕೈ ಗಟ್ಟಿ ಇರುತ್ತೆ, ಭಾರವಾಗಿರುತ್ತೆ, ಕೈಯಲ್ಲಿ ಹಿಂಗಂದ್ರೆ ಹಾರೋಗುತ್ತೆ. ಬಾಯಲ್ಲಿ ಉಫ್ ಮಾಡಿ ಆರಿಸ್ತೀನಿ ಅಂದರೆ ಅದು ಹೆವಿ, ಭಾರ ಇರಲ್ಲ, ಗಾಳಿ, ಅದಕ್ಕೆ ತುಂಬ ಊದ್ಬೇಕು ನೀವು, ಅಲ್ವಾ? ಇಲ್ಲೂ ಅಷ್ಟೇ, ಕಾರ್ಬನ್ ಡೈಆಕ್ಸೈಡ್ ತುಂಬ ಭಾರವಾಗಿರುತ್ತೆ ಯಾವುದಕ್ಕಿಂತ? ಆಕ್ಸಿಜನ್ಗಿಂತ. ಮತ್ತು the contact between fuel and oxygen, fuel ಯಾವುದು? ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಒಂದು ಇಂಧನ.
ಮತ್ತು ಆಕ್ಸಿಜನ್ ಅನ್ನೋದು ಒಂದು ಇಂಧನ is cut off. ಇಲ್ಲಿ ಏನು ಮಾಡಬೇಕು? ಎಲೆಕ್ಟ್ರಿಸಿಟಿಯನ್ನು ನಂದಿಸಬೇಕು. ವಿದ್ಯುತ್ ಉಪಕರಣಗಳಲ್ಲಿ ಬೆಂಕಿಯನ್ನು ನಂದಿಸಬೇಕು ಅಂದರೆ ಕಾರ್ಬನ್ ಡೈಆಕ್ಸೈಡೇ ಬೇಕು. ಆಕ್ಸಿಜನ್ ಕೊಟ್ಟರೆ ಇನ್ನೂ ಹತ್ಕೊಂಡು ಉರಿದೋಗುತ್ತೆ. ಅದಕ್ಕೋಸ್ಕರ ಏನು ಕಾರ್ಬನ್ ಡೈಆಕ್ಸೈಡ್ದು ಕಟ್ ಆಫ್ ಮಾಡ್ತೀವಿ. The contact between fuel and oxygen is cut off, the fire is controlled. ಆವಾಗ ಅದನ್ನು ಕಾರ್ಬನ್ ಡೈಆಕ್ಸೈಡ್ ಹಾಕಿದ್ರೆ ಕಟ್ ಆಫ್ ಆಗುತ್ತೆ ಆಕ್ಸಿಜನ್ದು ಅನಿಲ. ಇದರಿಂದ ಏನು ನಾವು ಬೆಂಕಿಯನ್ನು ನಂದಿಸ್ಬೋದು ವಿದ್ಯುತ್ ಉಪಕರಣಗಳಲ್ಲಿ. ಅದಕ್ಕೋಸ್ಕರ ವಿದ್ಯುತ್ ಉಪಕರಣಗಳಿಗೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಪೆಟ್ರೋಲನ್ನೇ ಬಳಸ್ತೀವಿ. ಆಕ್ಸಿಜನ್ ಬಳಸಿದ್ರೆ ಇನ್ನೂ, ನಾನು ಮೊದಲೇ ಹೇಳಿದ್ದೀನಿ, ಯಾವ್ದಾದ್ರು ವಸ್ತುಗಳು ಹತ್ತಿ ಉರಿಬೇಕು ಅಂದರೆ ಆಕ್ಸಿಜನ್ ಸಹಾಯನ ಬೇಕು ಅಂತ. ಆಕ್ಸಿಜನ್ನ ಕಟ್ ಆಫ್ ಮಾಡಬೇಕು, ಅದನ್ನೇ ಹೇಳಿರೋದು, ಆಕ್ಸಿಜನ್ is cut off. ಅದನ್ನು ಕಟ್ ಆಫ್ ಮಾಡಿದ್ರೇ ಆ ಬೆಂಕಿಯನ್ನು ನಂದಿಸೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಕಾರ್ಬನ್ ಡೈಆಕ್ಸೈಡನ್ನೇ ಬಳಸ್ತಾರೆ. ಓಕೆನಾ? ಅದರ ಸಂಪರ್ಕವನ್ನು ಕಡಿತಗೊಳಿಸ್ತಾರೆ. See the next question. How do we get the supply of carbon dioxide? ನಾವು ಕಾರ್ಬನ್ ಡೈಆಕ್ಸೈಡ್ನ ಪೂರೈಕೆಯನ್ನು ಹೇಗೆ ಪಡ್ಕೊಳ್ತೀವಿ? ಈಗ ಬೆಂಕಿ ನಂದಿಸ್ಬೇಕು ಅಂದರೆ ಬೆಂಕಿ ಕಾರ್ಬನ್ ಡೈಆಕ್ಸೈಡ್ ಬೇಕು. ವಿದ್ಯುತ್ ಉಪಕರಣಗಳಲ್ಲಿ ಬೆಂಕಿ ನಂದಿಸ್ಬೇಕು ಅಂದರೆ ಅದನ್ನು ಹೇಗೆ ಪಡ್ಕೊಳ್ತೀವಿ ಅಂತ. It can be stored at high pressure as a liquid in cylinders. ನಿಮ್ಗೆ ಇದು ಗೊತ್ತಿರಬೇಕು, ಸಿಲಿಂಡರ್ಗಳಲ್ಲಿ ದ್ರವದ ರೂಪದಲ್ಲಿ, ನೀರಿನ ರೂಪದಲ್ಲಿ ಸ್ಟೋರ್ ಮಾಡಿಟ್ಟಿರ್ತಾರೆ. ಇಲ್ಲಿ ಅದನ್ನೇ ಹೇಳಿದ್ದಾರೆ, it can be stored at high pressure. ಇದನ್ನು ಸಿಲಿಂಡರ್ಗಳಲ್ಲಿ ದ್ರವವಾಗಿ ಹೆಚ್ಚಿನ ಒತ್ತಡದಲ್ಲಿ ಸಂಗ್ರಹಿಸುತ್ತಾರೆ. ನೀವು ಸಾಮಾನ್ಯ ಸಿಲಿಂಡರ್ ಒಳಗಿರೋದು ಏನು ಅನ್ಕೊಂಡಿರ್ತೀರಾ, ಅದು ಗ್ಯಾಸ್ ರೂಪದಲ್ಲಿರುತ್ತೆ. ಈಗ ನಮ್ಮ ಮನೆಗೆ ಬರುವಂತಹ LPG gas cylinder ಒಳಗಡೆ ಅದು ಲಿಕ್ವಿಡ್ ರೂಪದಲ್ಲೇ ಇರುತ್ತೆ. ನಿಮಗೆ ಹೊರಗಡೆ ಬರ್ಬೇಕಾದ್ರೆ ಗ್ಯಾಸ್ ರೂಪದಲ್ಲಿ ಬರುತ್ತೆ. ಓಕೆನಾ? ಅದೇ ಥರ ಇದು ಅಷ್ಟೇ, ಕಾರ್ಬನ್ ಡೈಆಕ್ಸೈಡ್ನ ದ್ರವದ ರೂಪದಲ್ಲಿ, ಲಿಕ್ವಿಡ್ ನೀರಿನ ರೂಪದಲ್ಲಿ ಒಳಗಡೆ ಸಿಲಿಂಡರ್ ಒಳಗಡೆ ಶೇಖರಿಸಿಡ್ತಾರೆ. ಅದು ಹೊರಗಡೆ ಪ್ರೆಸ್ ಮಾಡಿದಾಗ ಅದು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಆಗಿ ಹೊರಗಡೆ ಬರುತ್ತೆ. ಅದಕ್ಕೆ ನೋಡಿ, ಬಿಲ್ಡಿಂಗ್ಗಳಲ್ಲಿ, ಹಾಸ್ಪಿಟಲ್ಗಳಲ್ಲಿ ಅಲ್ಲೆಲ್ಲ ಏನು ಕಾರ್ಬನ್ ಡೈಆಕ್ಸೈಡ್ ಅದು ಸಿಲಿಂಡರ್ಗಳನ್ನ ಬೆಂಕಿ ಫೈರ್ ಆಯಿತು, ಬೆಂಕಿ ಹತ್ಕೋತು ಅಂದರೆ ಆ ಸಿಲಿಂಡರ್ನ ಆನ್ ಮಾಡಿ ಅಂತಾರೆ. ಅದರೊಳಗಡೆ ಕಾರ್ಬನ್ ಡೈಆಕ್ಸೈಡ್ದು ದ್ರವ ರೂಪದ ವಸ್ತು ಇರುತ್ತೆ. ಅದನ್ನು ಪ್ರೆಸ್ ಮಾಡಿದಾಗ ಗಾಳಿಯ ರೂಪದಲ್ಲಿ, ಅನಿಲ ರೂಪದಲ್ಲಿ ಹೊರಗಡೆ ಬರುತ್ತೆ. ಓಕೆನಾ? See the fifth question. ನಮ್ಮ ಮನೆಯಲ್ಲಿರುವಂತಹ LPG cylinder ಒಳಗಡೆ LPG gas ಇರುತ್ತೆ, ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಇರುತ್ತೆ. ಆದರೆ ಬೆಂಕಿ ನಂದಿಸೋದಕ್ಕೆ ಅದೇ ಥರ ಲಿಕ್ವಿಡ್ ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. ಓಕೆನಾ? See the next question. Why carbon dioxide is called an excellent fire extinguisher? ಇಂಗಾಲದ ಡೈಆಕ್ಸೈಡನ್ನು ಯಾಕೆ ನಾವು ಅತ್ಯುತ್ತಮ ಅಗ್ನಿಶಾಮಕ ಅಂತ ಕರಿತೀವಿ? ಸಾಮಾನ್ಯವಾಗಿ ಬೆಂಕಿಯನ್ನು ನಂದಿಸೋದಕ್ಕೆ ಬಳಸೋದು ನೀರು, ಅದು ಬಿಟ್ಟರೆ ಕಾರ್ಬನ್ ಡೈಆಕ್ಸೈಡ್. ಓಕೆನಾ? ಯಾಕೆ ಅದನ್ನು ಅತ್ಯುತ್ತಮ ಅಗ್ನಿಶಾಮಕ ಅಂತ ಕರಿತೀವಿ ಅಂತ ಕ್ವಶನ್ ಕೇಳಿದ್ದಾರೆ. See the answer. When released from the cylinder, carbon dioxide expands enormously in the volume and cools down so. ಮೊದಲನೇ ಕಾರಣ, ಸಿಲಿಂಡರಿಂದ ಹೊರಬಂದಂತಹ ಇಂಗಾಲದ ಡೈಆಕ್ಸೈಡ್ ಅಗಾಧವಾದಂತಹ ತಂಪುವನ್ನು, ಕೂಲಾಗಿರುವಂಥದ್ದು, ತಂಪುತನವನ್ನು ಮತ್ತು ಅದರ ಗಾತ್ರವನ್ನು ಹೆಚ್ಚಿಸುತ್ತಂತೆ. ಕಾರ್ಬನ್ ಡೈಆಕ್ಸೈಡ್ ಒಳಗಿರುವಂತಹ ಪ್ರಮಾಣಕ್ಕಿಂತ ಒಳಗಡೆ 1 ಲೀಟರಷ್ಟಿದ್ರೆ ಕಾರ್ಬನ್ ಡೈಆಕ್ಸೈಡು ಅದು ಹೊರಗಡೆ ಬರ್ಬೇಕಾದ್ರೆ ಎಕ್ಸ್ಪ್ಯಾಂಡ್ ಆಗುತ್ತಂತೆ. Carbon dioxide expands enormously in volume. 1 ಲೀಟರಷ್ಟು ಒಳಗಡೆ ಇದ್ದರೆ ಹೊರಗಡೆ ಬರ್ಬೇಕಾದ್ರೆ ಅದು 10 ಲೀಟರಷ್ಟು ಎಕ್ಸ್ಪ್ಯಾಂಡ್ ಆಗುತ್ತಂತೆ ಗ್ಯಾಸ್ ರೂಪದಲ್ಲಿ. ಅದೊಂದು ಕಾರಣಕ್ಕೆ it enormously increase the volume and cools down, ಮತ್ತು ಆ ವಸ್ತುವನ್ನು ತಂಪುಗೊಳಿಸುತ್ತೆ. ಯಾವುದು ಹತ್ತಿ ಉರಿತಾ ಇರುತ್ತೆ ಬೆಂಕಿ, ಅದನ್ನು ತಂಪುಗೊಳಿಸುವಂತಹ ಶಕ್ತಿ ಕಾರ್ಬನ್ ಡೈಆಕ್ಸೈಡ್ಗೆ, ಇಂಗಾಲದ ಡೈಆಕ್ಸೈಡ್ಗೆ ಇದೆ. ಅದಕ್ಕೋಸ್ಕರ ಅದು ಎಕ್ಸಲೆಂಟ್ ಫೈರ್ ಎಕ್ಸ್ಟಿಂಗ್ವಿಷರ್ ಒಂದು ಕಾರಣ. ಇನ್ನೊಂದೇನಿದೆ, ಇನ್ನೂ ಒಂದು ಕಾರಣ ಏನು? Second reason, it not only forms a blanket around the fire, it also brings down the temperature of the fuel. ಹಾಗಂದ್ರೆ ಏನರ್ಥ? ಇದು ಒಂದು ಬೆಂಕಿಯನ್ನು ಸುತ್ತುಕೊಳ್ಳುವ ಕಂಬಳಿಯ ರೂಪದಲ್ಲಿರುವುದಿಲ್ಲ, ಇದು ತಾಪಮಾನವನ್ನು ಕಡಿಮೆ ಮಾಡುವುದರಲ್ಲೂ ಸಹಾಯ ಮಾಡುತ್ತೆ. ಓಕೆನಾ? ಬರೀ ಬೆಂಕಿಯನ್ನು ಆರಿಸೋದಕ್ಕೆ ಮಾತ್ರ ಸಹಾಯ ಮಾಡಲ್ಲ, ತಾಪಮಾನವನ್ನು ಕಡಿಮೆ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಅದ್ರ ಶಾಖ, ಈಗ ಬೆಂಕಿ ಹತ್ಕೊಂಡಾಗ ಶಾಖ ಬರ್ತಾ ಇರುತ್ತೆ, ಸುಡ್ತಾ ಇರುತ್ತೆ, ಅದರ ತಾಪಮಾನವನ್ನು, ಶಾಖವನ್ನು ಸಹ ಕಡಿಮೆ ಮಾಡುತ್ತಂತೆ. Third reason, that's is why it is an excellent fire extinguisher. ಅದಕ್ಕೋಸ್ಕರ ಇದು it is not a reason actually, two reason ಅಷ್ಟೇ. ಅದಕ್ಕೋಸ್ಕರ ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡನ್ನು ನಾವು ಉತ್ತಮವಾದಂತಹ ಅಗ್ನಿಶಾಮಕ ಉಪಕರಣ ಅಂತ ಕರಿತೀವಿ. ಓಕೆನಾ? ಅರ್ಥ ಆಗಿದೆ ಅನ್ಕೋತೀನಿ. Next go for sixth question. See the sixth question. Write the chemicals released during fire extinguisher. ಹಾಗಂದ್ರೆ ಏನರ್ಥ? ಬೆಂಕಿಯನ್ನು ಆರಿಸುವಾಗ ಬಿಡುಗಡೆ ಆಗುವ ರಾಸಾಯನಿಕಗಳನ್ನು ಬರೆಯಿರಿ. ಬೆಂಕಿಯನ್ನು ನಂದಿಸ್ತಿರ್ತೀವಲ್ಲ ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡಿಕೊಂಡು, ಇಂಗಾಲದ ಡೈಆಕ್ಸೈಡ್ನ ಯೂಸ್ ಮಾಡಿಕೊಂಡು, ಆವಾಗ ಕೆಲವೊಂದು ರಾಸಾಯನಿಕ ವಸ್ತುಗಳು ಬಿಡುಗಡೆ ಆಗುತ್ತೆ. ಯಾವುದು ಅಂತ ರಾಸಾಯನಿಕ ವಸ್ತುಗಳು? ಓಕೆನಾ? See the answer. The way to get carbon dioxide is to release a lot of dry powder of chemicals like ಸೋಡಿಯಂ ಬೈಕಾರ್ಬೊನೇಟ್ ಅಂದರೆ baking soda and potassium bicarbonate. ಈ ಕಾರ್ಬನ್ ಡೈಆಕ್ಸೈಡ್ನ ಉಪಯೋಗಿಸ್ಕೊಂಡು ಬೆಂಕಿ ಆರಿಸ್ಬೇಕಾದ್ರೆ ಎರಡು ರಾಸಾಯನಿಕ ವಸ್ತುಗಳು ಬಿಡುಗಡೆ ಆಗುತ್ತೆ ಪೌಡರ್ ರೂಪದಲ್ಲಿ. Lot of dry powder of chemicals like ನೀವು ಅದರ ಬೆಂಕಿ ಹತ್ತಿ ಉರಿದು ಅದನ್ನ ಆರಿಸಿರ್ತಾರೆ ನೋಡಿ, ಆ ಜಾಗಕ್ಕೆ ಹೋಗಿ ಎಲ್ಲ ಬೂದಿ ಬೂದಿ ಬಿಳಿ ಬೂದಿ ಥರ ಆಗಿರುತ್ತೆ. ಬೂದಿ ಆಗಿರೋದು ಸಹ ಬಿಳಿಯಾಗಿರುತ್ತೆ. ಅದು ಯಾವುದಪ್ಪ ಅಂದರೆ ಸೋಡಿಯಂ ಬೈಕಾರ್ಬೊನೇಟ್ ಅಂದರೆ ಬೇಕಿಂಗ್ ಸೋಡಾ. ಓಕೆನಾ? ಅಡಿಗೆ ಸೋಡಾ ಅಂತ ಕರಿತೀವಿ. ಹಾಗಂತ ಬೆಂಕಿ ಆರಿಸ್ಬಿಟ್ಟು ಅಲ್ಲಿಂದ ಅಡುಗೆ ಸೋಡಾ ತಂದ್ಕೊಡಲ್ಲ, ಲ್ಯಾಬ್ರೇಟ್ರಿನಲ್ಲಿ ತಯಾರಿಸ್ತಾರೆ, ಫ್ಯಾಕ್ಟ್ರಿಗಳಲ್ಲಿ ಕೈಗಾರಿಕೆಗಳಲ್ಲಿ ತಯಾರಿಸಿ ನಮಗೆ ಬೇಕಿಂಗ್ ಸೋಡಾ ಅಡುಗೆ ಸೋಡಾ ಬರೋದು. ಆದರೆ ಕಾರ್ಬನ್ ಡೈಆಕ್ಸೈಡಿಂದ ಉತ್ಪತ್ತಿಯಾಗುವ ಅನಿಲಗಳಿದು ಪುಡಿಯ ರೂಪದ, ಒಣ ಪುಡಿಯ ರೂಪದ ರಾಸಾಯನಿಕ ವಸ್ತುಗಳು ಇದು ಅಷ್ಟೇ. ಓಕೆನಾ? ಬೇಕಿಂಗ್ ಸೋಡಾ ಉತ್ಪತ್ತಿಯಾಗುತ್ತಂತೆ, ಸೋಡಿಯಂ ಬೈಕಾರ್ಬೊನೇಟ್ ಅದರ ರಾಸಾಯನಿಕ ಹೆಸರು, ನಾರ್ಮಲ್ ನೇಮು ಬೇಕಿಂಗ್ ಸೋಡಾ ಮತ್ತು ಪೊಟ್ಯಾಷಿಯಂ ಬೈಕಾರ್ಬೊನೇಟ್. ಈ ರಾಸಾಯನಿಕಗಳು ಕಾರ್ಬನ್ ಡೈಆಕ್ಸೈಡನ್ನು ಹೊರಸೂಸೋದು. ಓಕೆನಾ? ಇನ್ನೊಂದು, these chemicals gives off carbon dioxide. ಇದು ಕಾರ್ಬನ್ ಡೈಆಕ್ಸೈಡಿಂದ ಹೊರಹೊಮ್ಮುವಂತಹ ರಾಸಾಯನಿಕಗಳು ಯಾವುದು? ಸೋಡಿಯಂ ಬೈಕಾರ್ಬೊನೇಟ್, ಪೊಟ್ಯಾಷಿಯಂ ಬೈಕಾರ್ಬೊನೇಟ್, ಇದೆರಡೇ ಆ್ಯಕ್ಚುಲಿ. ಇದು ಪಾಯಿಂಟ್ ಥರ ಬರೆದಿದ್ದೀನಿ, ನಿಮಗೆ ಮೇ ಬಿ ಕನ್ಫ್ಯೂಷನ್ ಆಗ್ಬೋದು. I will take it like this. See, sodium bicarbonate and potassium bicarbonate, ಇದೆರಡೇ. ಓಕೆನಾ? ಇದೆರಡು ರಾಸಾಯನಿಕಗಳು ಅಗ್ನಿಶಾಮಕದಲ್ಲಿ ಉಪಯೋಗಿಸುವ ಕಾರ್ಬನ್ ಡೈಆಕ್ಸೈಡ್ನಲ್ಲಿ ಹೊರಹೊಮ್ಮುವಂತಹ ರಾಸಾಯನಿಕ ವಸ್ತುಗಳು. ಇದಿಷ್ಟು. ಇಲ್ಲಿಗೆ ಇಂಡೈರೆಕ್ಟ್ ಮತ್ತು ಟ್ವಿಸ್ಟೆಡ್ ಕ್ವಶನ್ ಆನ್ಸರ್ಸು ಕಂಪ್ಲೀಟ್ ಆಗುತ್ತೆ. ಆದಷ್ಟು ನಾನು ಟೆಕ್ಸ್ಟ್ ಬುಕ್ ಮಧ್ಯದಿಂದ ಈ ಥರ ಕ್ವಶನ್ಸನ್ನು ತೆಗೆದು ಆನ್ಸರ್ ಮಾಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ನೂ ನಿಮ್ಗೆ ಯಾವುದಾದ್ರೂ ಇನ್ನೂ ಡೌಟ್ಸ್ ಇದ್ದರೆ ಈ ಥರನೂ ತೆಗಿಬೋದು ಅಂತ ನನಗೆ ಸಜೆಸ್ಟ್ ಮಾಡ್ಬೋದು ಅಂದರೆ ಮಾಡಿ, ನಾನು ಇನ್ನೂ ಟ್ರೈ ಮಾಡ್ತೀನಿ. ನಾನು ಆದಷ್ಟು ನಿಮಗೆ ಸಿಂಪಲಾಗಿ ಅರ್ಥ ಆಗೋ ಥರ ಕ್ವಶನ್ಸನ್ನು ತೆಗೆದು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಓಕೆನಾ? ಇದಿಷ್ಟು ಈ ಚಾಪ್ಟರಲ್ಲಿ ನಾನು ತೆಗೆದಿರುವಂಥ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಕ್ವಶನ್ ಆನ್ಸರ್ಸು. ನೆಕ್ಸ್ಟ್ ಕ್ಲಾಸಲ್ಲಿ ಇದೇ ಚಾಪ್ಟರ್ದು multiple choice question, fill in the blanks, ಆ ಟೈಪಲ್ಲಿ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡೋಣ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ಯಾರು ಕನ್ನಡ ಮೀಡಿಯಮಿಂದ ಬಂದಿರ್ತಾರೆ ಅವ್ರಿಗೆ, ಮತ್ತು CETಗೆ ಯಾರು ಪ್ರಿಪೇರ್ ಆಗ್ತಿರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯಾರು ಪ್ರಿಪೇರ್ ಆಗ್ತಿರ್ತಾರೆ ಅವರಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು, ಮತ್ತು ಲೈಕ್ ಮಾಡಿ. ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಓಕೆನಾ? Thank you my dear students.